ಪ್ರಯುಕ್ತ ಇವತ್ತು ನಮ್ಮೊಂದಿಗಿದ್ದಾರೆ ಸಂಯಮ ಸಮೂಹ ಸಂಸ್ಥೆಯ ಅಧ್ಯಕ್ಷರು ಯೋಗಾಚಾರ್ಯ ಡಾಕ್ಟರ್ ದನ್ವಂತರಿ ಒಡೆಯರ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಇವಾಗ ಮನುಷ್ಯನಿಗೆ ಯೋಗ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್?
ಮೊದಲನೇದಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಕ್ಕಾಗಿ ನಾವು ಸಾರ್ವಜನಿಕರಿಗೆ ಯೋಗದ ಮಹತ್ವವನ್ನ ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ಬಗ್ಗೆ ನಾವು ಈ ಒಂದು ಕಾರ್ಯಕ್ರಮವನ್ನ first I T V news ಮೂಲಕ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ಈ ಚಾನೆಲ್ ಮುಖ್ಯಸ್ಥರಿಗೆ ನಾವು ನಮಸ್ಕಾರಗಳು. ಹಾಗೆ ಕರ್ನಾಟಕ ಸರ್ಕಾರ ಮತ್ತು ಆಯುಷ್ ಇಲಾಖೆಯ ಮುಖ್ಯ ಆಯುಕ್ತರಾದಂಥ ಶ್ರೀನಿವಾಸಲು ಅವರು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮ ಯೋಗವನ್ನ ಎಲ್ಲ ಕಡೆ ಪ್ರಚಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಎಲ್ಲ ಯೋಗ ಬಂಧುಗಳಿಗೆ ಒಂದು ಸಹಕಾರವನ್ನ ನೀಡ್ತಾ ಉತ್ತೇಜನವನ್ನು ನೀಡ್ತಾ ಅವರಿಗೆ ಅವರಿಗೆ ಮೊದಲು ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ.
ಹ್ಮ್ ಹ್ಮ್
ನೀವು ಕೇಳಿದಾಗೆ ಏಕೆ ಯೋಗ, ವೈ ಯೋಗ ಅಂತ ನಾವು ಹೇಳ್ತೀವಿ.
ಹೌದು.
ಯಾಕೆಂದ್ರೆ ಇವತ್ತು ನಮ್ಗೆಲ್ಲ ಗೊತ್ತಿದ್ದಾಗೆ ವಿಶ್ವದಾದ್ಯಂತ ಪ್ರಚಾರವಾಗಿರ್ತಕ್ಕಂಥ ಒಂದು ವಿಜ್ಞಾನ ಅಂದ್ರೆ ಯೋಗ.
ಹ್ಮ್
ಅದು ನಾವು ಇವತ್ತು ಇದೇ ಇಪ್ಪತ್ತೊಂದನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನ, ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡ್ತೀವಿ.
ಹೌದು.
ಎಲ್ಲರಲ್ಲೂ ಇದು ಒಂದು ಪ್ರಶ್ನೆ ಇದೆ, ಯಾಕೆ ಯೋಗ ಬೇಕು ಅಂತಕ್ಕಂಥದ್ದು.
ಹ್ಮ್
ಹಿಂದೆ ಬಹಳ ವರ್ಷಗಳ ಹಿಂದೆ, ಐದು ಸಾವಿರ ವರ್ಷಗಳ ಹಿಂದೆ ಋಷಿಮುನಿಗಳು ಯೋಗವನ್ನ ಒಂದು ಮೋಕ್ಷ ಅಥವಾ ಮುಕ್ತಿಗಾಗಿ, ಅಂದ್ರೆ ತಮ್ಮ ಜೀವನದ ಒಂದು ಅಂತಿಮ ಏನು ಗುರಿ ಇದೆ ಅದನ್ನ ಒಂದು ಸಾಧಿಸಕ್ಕೋಗಿ ಸಾಧಿಸಕ್ಕೋಸ್ಕರ ಯೋಗವನ್ನ ಸಾಧನೆ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಯೋಗ ಅಂತಕ್ಕಂಥದ್ದು ಒಂದು ಸಾಧನೆ. ಈಗ ಇತ್ತೀಚಿನ ದಿನಗಳಲ್ಲಿ, ಈಗ ಒಂದು ಸ್ವತಂತ್ರದ ನಂತರ ಈ ಯೋಗ ಅಂತಕ್ಕಂಥದ್ದು ಮೊದಲು ಈ ಒಂದು ಈ ಪಾಶ್ಚಿಮಾತ್ಯ ದೇಶಗಳಿಗೆ ತಗೊಂಡು ಹೋದ್ರು.
ಹ್ಮ್ ಹ್ಮ್
ನಮ್ಮಲ್ಲಿ ಅನೇಕ ಈ ಋಷಿಮುನಿಗಳು ಇದನ್ನ ಅಭ್ಯಾಸ ಮಾಡ್ತಾ, ಯೋಗ ಗುರುಗಳು ಇದನ್ನ ಸಾಧನೆ ಮಾಡ್ತಾ ಇದ್ರು ಕೂಡ, ಈ ವಿದ್ಯೆ ಯಾವಾಗ ಹೊರಗಡೆ ಹೋದಾಗ ಆರೋಗ್ಯಕ್ಕಾಗಿ ಅವರು ಯೋಗವನ್ನ ಬಳಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆರೋಗ್ಯಕ್ಕಾಗಿ ಯೋಗವನ್ನ ಬಳಸ್ತಕ್ಕಂಥದ್ದು ಹೆಚ್ಚು ಪ್ರಚಲಿತವಾದಾಗ ನಮ್ಮ ಭಾರತ ದೇಶದಲ್ಲೂ ಕೂಡ ಇದನ್ನ ಆರೋಗ್ಯಕ್ಕಾಗಿ ಉಪಯೋಗಿಸೋಕೆ ಪ್ರಾರಂಭ ಮಾಡಿದ್ರು. ಯಾಕೆ ಅಂದ್ರೆ ಇದು ಒಂದು ಅವರ ಮೂಲ ದೃಷ್ಟಿ ಆರೋಗ್ಯ, ಆರೋಗ್ಯ ನೀಡುತ್ತೆ ಅನ್ನೋ ದೃಷ್ಟಿಯಿಂದ.
ಹಾ ಸರ್, ಇವಾಗ ನೀವು ಆರೋಗ್ಯಕ್ಕಾಗಿ ಯೋಗ ಅಂತ ಹೇಳಿದ್ರಿ. ಆರೋಗ್ಯಕ್ಕಾಗಿ ನಾವು ಒಂದಿಷ್ಟು ಆಹಾರ ಪದ್ಧತಿಗಳನ್ನ ರೂಢಿಸ್ಕೊಂಡಿರ್ತೀವಿ, ಹಾಗೆ ಔಷಧಿಗಳನ್ನ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಆದ್ರೆ ಯೋಗಾನೇ ಯಾಕೆ ಬೇಕು ಸರ್ ಆರೋಗ್ಯಕ್ಕೆ?
ಕರೆಕ್ಟ್. ಈಗ ಇರ್ತಕ್ಕಂಥದ್ದು ಒಂದು ಪ್ರಶ್ನೆ ಎಲ್ಲರಲ್ಲೂ ಅಷ್ಟೇ.
ಹ್ಮ್
ನಾವು ಆರೋಗ್ಯ ಅಂದ ತಕ್ಷಣನೇ ಅನೇಕ ರೀತಿಯಾದ ಆಸ್ಪತ್ರೆ ಇದೆ, ಒಂದು ಸ್ಪೆಷಾಲಿಟಿ ಸೆಂಟರ್ಸ್ ಇದಾವೆ, ಉತ್ಕೃಷ್ಟವಾದ ನರ್ಸಿಂಗ್ ಹೋಮ್ಗಳಿದಾವೆ, ಹೊರದೇಶದಿಂದ ಬಂದಂತ ವೈದ್ಯರುಗಳಿದ್ದಾರೆ.
ಹೌದು. ಹೌದು.
ಆದ್ರೆ ಯೋಗ ಹೇಗೆ ಆರೋಗ್ಯ ಕೊಡುತ್ತೆ?
ಹಾ
ನಾವು ಆರೋಗ್ಯಕ್ಕಾಗಿ ಯೋಗ ಅಂತ ಹೇಳ್ತೀವಿ, ಹೇಗೆ ಅಂತ ಪ್ರಶ್ನೆ ಎಲ್ಲರಲ್ಲೂ ಬರುತ್ತೆ.
ಹ್ಮ್
ನೋಡಿ, ನಮ್ಮ ಮನುಷ್ಯನ ದೇಹವನ್ನ ಐದು ಸ್ತರಗಳಲ್ಲಿ ವಿಂಗಡಿಸ್ತಾರೆ.
ಹ್ಮ್
ಅಂದ್ರೆ ಒಂದು ತೈತಿರಿಯ ಉಪನಿಷತ್, ನಮ್ಮ ಒಂದು ಉಪನಿಷತ್ತು ಭಾರತೀಯ ಸಂಸ್ಕೃತಿ ಏನ್ ಹೇಳುತ್ತೆ ಅಂದ್ರೆ ಇದರಲ್ಲಿ ಪಂಚಕೋಶಗಳಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಹ ಕೇವಲ ದೇಹ ಮಾತ್ರ ಅಲ್ಲ, ಇದು ಐದು ಸ್ತರಗಳಿಂದ ಕೂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದನ್ನ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇವತ್ತೆಲ್ಲರಲ್ಲೂ ನಮ್ಮಲ್ಲಿ ಇರ್ತಕ್ಕಂಥದ್ದು ದೈಹಿಕ ಆರೋಗ್ಯ ಕಾಣುತ್ತೆ ವಿನಃ ಅಂತರಂಗದ ಆರೋಗ್ಯ ಕಾಣಲ್ಲ. ಉದಾಹರಣೆಗೆ ಮಾನಸಿಕ ಆರೋಗ್ಯ ಇರ್ಬೋದು, ಭಾವನಾತ್ಮಕ ಆರೋಗ್ಯ ಇರ್ಬೋದು, ಮತ್ತು ಅವರಿಗೆ ಆ ಒಂದು ಆನಂದದ ಆತ್ಮ ಆರೋಗ್ಯ ಇರ್ಬೋದು, ಯಾವುದು ಕಾಣಿಸ್ತಾ ಇಲ್ಲ.
ಹ್ಮ್ ಹೌದು.
ಯಾಕೆಂದ್ರೆ ನಮಗೆ ದೇಹ ಹೊರಗಡೆ ಕಾಣೋದ್ರಿಂದ ದೇಹಕ್ಕೆ ಏನಾದ್ರೂ ಆದಾಗ ನೋವಾಗತ್ತೆ.
ಹ್ಮ್
ಇದು ಎಲ್ಲಿಂದ ನೋವು ಬಂದಿದೆ ಅಂತಕ್ಕಂಥದ್ದು ಯಾರಿಗೂ ಅಷ್ಟು ಗಮನಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಯೋಗ ಏನ್ ಹೇಳುತ್ತೆ ಅಂದ್ರೆ, ಯೋಗದಲ್ಲಿ ಒಂದು ಕಾಯಿಲೆಗಳು ವ್ಯಾಧಿ ಬರಬೇಕಾದ್ರೆ ಅದು ಮನಸ್ಸಿನ ಮೂಲಕ ಅಂತ ಹೇಳ್ತಾರೆ. ಮನಸ್ಸಿಗೆ ಮೊದಲು ವ್ಯಾಧಿ ಬರುತ್ತೆ, ಆ ಅದನ್ನ ಆದಿಜ ವ್ಯಾಧಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಈ ಮನಸ್ಸಿನಿಂದ ಅಂದ್ರೆ ಒತ್ತಡ ಜೀವನದಿಂದ ಬರ್ತಕ್ಕಂಥದ್ದು ಅಥವಾ ಬೇರೆ ರೂಪದಿಂದ ಇರ್ಬೋದು.
ಹ್ಮ್ ಹ್ಮ್
ಅದು ಮನಸ್ಸಿಗೆ ಬಂದ ನಂತರ ಅದು ಉಸಿರಾಟದ ಏರುಪೇರಿನಿಂದ ನಂತರ ಅಂಗಾಂಗಗಳಿಗೆ ಬರುತ್ತೆ. ಆಗ ನಮಗೆ ಕಾಣುತ್ತೆ.
ಹ್ಮ್
ನಾವು ಅಂಗಾಂಗಗಳಿಗೆ ಬಂದಾಗ ಔಷಧಿಗಳನ್ನ ತಗೊಂಡು ವಾಸಿ ಮಾಡ್ಕೊಳ್ತೀವಿ, ಆದ್ರೆ ಮನಸ್ಸಿನ ಕಾಯಿಲೆಗಳಿಗೆ ವಾಸಿ ಮಾಡಲ್ಲ.
ಹ್ಮ್
ಅದಕ್ಕೆ ಯೋಗ ಮನಸ್ಸಿನ ಒಂದು ಕಾಯಿಲೆಗಳನ್ನ ದೂರ ಮಾಡೋದ್ರಿಂದ ಎಲ್ರಿಗೂ ಯೋಗ ಬೇಕು.
ಹ್ಮ್ ಹ್ಮ್ ಇವಾಗ ಹೆಚ್ಚಾಗಿ ಮಹಿಳೆಯರಲ್ಲಿ ಆ, ಅವರ ಸೌಂದರ್ಯಕ್ಕಿರ್ಬೋದು ಅಥವಾ ದೇಹವನ್ನ ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಯೋಗ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ ಕೆಲವರು. ಇನ್ನ ಕೆಲವರು ಹೆಣ್ಣು ಮಕ್ಕಳಿಗೆ ಯೋಗ ಅನ್ನೋದು ಸೇಫ್ ಅಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕರೆಕ್ಟ್, ಉತ್ತಮವಾದ ಒಂದು ಪ್ರಶ್ನೆ.
ಹಾ.
ಯಾಕೆಂದ್ರೆ ಈಗ ಯೋಗ ಯಾವ ರೀತಿ ಹರಡಿದೆ ಅಂದ್ರೆ, ಯಾವಾಗ ಅಂತಾರಾಷ್ಟ್ರೀಯ ಯೋಗ ದಿನ ನಮ್ಮ ಭಾರತೀಯ ಪ್ರಧಾನಮಂತ್ರಿಗಳು ಆವತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಯು ಎನ್ ಜಿ ಎ ಅಂತ ಏನು ಒಂದು ಅಸೆಂಬ್ಲಿನಲ್ಲಿ ಇದನ್ನ ನಾವು ಪ್ರಪೋಸಲ್ ಮಾಡಿ ಅದನ್ನ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ನಾವು ಜೂನ್ ಇಪ್ಪತ್ತೊಂದು ಆಚರಣೆ ಮಾಡಬೇಕು ಅಂತ ತಂದ್ರಲ್ಲ, ಅವತ್ತಿಂದ ಇದು ಹೆಚ್ಚು ಪ್ರಚಲಿತ ಆಯ್ತು.
ಹ್ಮ್ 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 ಹ್ಮ್
ಯಾಕೆಂದ್ರೆ ವಿಶ್ವದಾದ್ಯಂತ ನೂರ ತೊಂಬತ್ತೆಂಟು ರಾಷ್ಟ್ರಗಳು ಇದನ್ನ ಆಚರಣೆ ಮಾಡ್ತಕ್ಕಂಥದ್ದು, ನಲವತ್ತು ಮುಸ್ಲಿಂ ಮುಸ್ಲಿಂ ರಾಷ್ಟ್ರಗಳು ಕೂಡ ಇದನ್ನ ಅಳವಡಿಸಿಕೊಂಡು ಆರೋಗ್ಯಕ್ಕಾಗಿ ಯೋಗವನ್ನ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್
ಇದಕ್ಕೆ ಮುಂಚೆಯಿಂದನೂ ಕೂಡ ಪಾಶ್ಚಿಮಾತ್ಯ ದೇಶಗಳಲ್ಲಿ ಯೋಗವನ್ನ, ಈ ಹಠಯೋಗ ಅಂತ ನಾವೇನ್ ಹೇಳ್ತೀವಿ, ಈ ಯೋಗ ದೈಹಿಕವಾದಂತ ಈ ಯೋಗವನ್ನ ಬೇರೆ ಬೇರೆಯವರು ಕೂಡ ಬೇರೆ ಬೇರೆ ಹೆಸರಲ್ಲಿ ಉಪಯೋಗಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ಅದನ್ನ ಪವರ್ ಯೋಗ ಅಂತ ಹೇಳ್ತಾರೆ, ನಿಮಗೆ ಫೇಸ್ ಯೋಗ ಅಂತಾರೆ, ಹಾರ್ಟ್ ಯೋಗ ಅಂತಾರೆ, ವೀರ್ ಯೋಗ, ಈ ರೀತಿ ಪಾಶ್ಚಿಮಾತ್ಯ ದೇಶದಲ್ಲಿ ಬೇರೆ ಬೇರೆ ಯೋಗದ ಬೇರೆ ಬೇರೆ ರೂಪದಲ್ಲಿ ಅದನ್ನ ಜನಗಳಿಗೆ ತಲುಪಿಸೋದಕ್ಕೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವರು ದೈಹಿಕವಾದ ಒಂದು ಆರೋಗ್ಯಕ್ಕಾಗಿ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಇದು ಬೇರೆ ಬೇರೆ ಹೆಸರುಗಳಲ್ಲಿ ರೂಪದಲ್ಲಿ ಒಂದು ಜನಗಳಿಗೆ ತಲುಪೋದಕ್ಕೋಸ್ಕರ ಇದು ಈಗ ಆಚರಣೆ ಮಾಡ್ತಾ ಇರೋದು ಕೂಡ.
ಹ್ಮ್
ಆದ್ರೆ ಯೋಗ ಅಂತಕ್ಕಂಥದ್ದು ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ಭಾರತೀಯ ಶಾಸ್ತ್ರಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಯೋಗಶ್ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಮನಸ್ಸಿನ ಮೇಲೆ ಪ್ರಭುತ್ವವನ್ನ ಸಾಧನೆ ಮಾಡೋದು ಯೋಗ ಅಂತ.
ಮನಃ ಪ್ರಶಮನೋಪಾಯ ಇತ್ಯಭಿಧೀಯತೆ, ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಳ್ತಕ್ಕಂಥದ್ದು ಯೋಗ. ತಾಂ ಯೋಗಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ, ಇಂದ್ರಿಯಗಳನ್ನ ಇಂದ್ರಿಯಗಳ ಮೇಲೆ ಧಾರಣೆ ಮಾಡ್ತಕ್ಕಂಥದ್ದು ಯೋಗ. ಅದೇ ರೀತಿ ಭಗವದ್ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ, ಸಮಭಾವದಿಂದ ಇರ್ತಕ್ಕಂಥದ್ದು ಯೋಗ ಅಂತ ಹೇಳ್ತಾರೆ. ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ತಾರೆ. ಅಂದ್ರೆ ಯೋಗ ಅನ್ನೋದು ಒಂದು ಆ ಕಲಾತ್ಮಕವಾದಂತ ಕೌಶಲತೆ ಅಂತ ಹೇಳ್ತೀವಿ. ಹಾಗಾಗಿ ಯೋಗ ಅಂತಕ್ಕಂಥದ್ದು ಇವರಿಗೆ ಮಾಡಬೇಕು, ಇವರು ಮಾಡಬಾರ್ದು, ಇವ್ರಿಗೆ ಅಂತೆಲ್ಲ, ಪ್ರತಿಯೊಬ್ಬ ಮಾನವರಿಗೂ ಇದು ಯೋಗದ ಅವಶ್ಯಕತೆ ವಿವಿಧ ರೂಪದಲ್ಲಿ ಬೇಕು. ಹಾಗಾಗಿ ಇದರಲ್ಲಿ ನೀವು ಹೇಳ್ದಾಗೆ ಹೆಣ್ಣು ಮಕ್ಕಳು ಯೋಗಕ್ಕೆ ಅರ್ಹರಲ್ಲ ಅಂತ ಹೇಳಿ ತಪ್ಪು ಕಲ್ಪನೆ. ಇದೊಂದೇ ತಪ್ಪು ಕಲ್ಪನೆ ಇಲ್ಲ. ಈಗೇನಂದ್ರೆ ಯೋಗ ಅನ್ನೋದು ಒಂದು ವ್ಯಾಯಾಮ ಅಂತ ಹೇಳ್ತಾರೆ, ಯೋಗ ಅನ್ನೋದು ಗರ್ಭಿಣಿ ಸ್ತ್ರೀಯರಿಗಲ್ಲ ಅಂತಾರೆ, ಯೋಗ ಅಂತಕ್ಕಂಥದ್ದು ಮಹಿಳೆಯರಿಗೆಲ್ಲ, ಅಥವಾ ಯೋಗ ಅನ್ನೋದು ಒಂದು ಚಿಕಿತ್ಸೆ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬೇರೆ ಬೇರೆ ಒಂದು ವಿಧದಲ್ಲಿ ಇದನ್ನ ಯಾರು ಮಾಡಬಾರ್ದು, ಅಥವಾ ಯೋಗ ಒಂದು ಮ್ಯಾಜಿಕ್ ಅಂತಾರೆ, ಯೋಗ ಒಂದು ಒಂದು ಟ್ರಿಕ್ ಅಲ್ಲ. Yoga is not a magic or a trick. ಅಥವಾ ಯೋಗ ಇಂಥವ್ರಿಗೆ ಬೇಡ ಬೇಕಂತ ಇಲ್ಲ. ಎಂಟು ವರ್ಷದಿಂದ ಇರ್ತಕ್ಕಂಥ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ಕೂಡ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ವೃದ್ಧರಿರ್ಬೋದು, ಬಾಲಕರಿರ್ಬೋದು, ಎಲ್ಲರಿಗೂ ಬೇಕು. ಹಾಗೆ ಎಲ್ಲ ಒಂದು ಅಂಗದಲ್ಲೂ ಬೇಕು. ಅದು ಕ್ರೀಡೆಯಲ್ಲಿರ್ಬೇಕು, ವೈದ್ಯಕೀಯದಲ್ಲಿರ್ಬೋದು. ಯಾಕೆಂದ್ರೆ ಯಾಕೆ ಯೋಗ ಅಂತಕ್ಕಂಥದ್ದು ಬೇಕು ಅಂದ್ರೆ ಎಲ್ಲರಿಗೂ ಬೇಕು ಅಂತ ಅಂದ್ರೆ ಇವತ್ತು ಎಲ್ಲರೂ ಒತ್ತಡ ಜೀವನದಲ್ಲಿ ಜೀವನ ನಿರ್ವಹಿಸ್ತಾ ಇದ್ದಾರೆ. ಎಲ್ಲರೂ ತಮ್ಮ ಜೀವನ ಹೇಗಿದೆ ಅಂದ್ರೆ ಇವತ್ತು ಅತಿ ವೇಗವಾದ ಜೀವನ ಇದೆ, ನಾಗಾಲೋಟದಿಂದ ಓಡ್ತಾ ಇದೆ, ಮನಸ್ಸು ನಿಂತ್ಕೊಳ್ತಾ ಇಲ್ಲ, ಮನಸ್ಸನ್ನ ಹತೋಟಿಗೆ ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇದಕ್ಕೆ ಯಾವುದೇ ಔಷಧಿ ಇಲ್ಲ. ಹಾಗಾಗಿ ಯೋಗ ಅಂತಕ್ಕಂಥದ್ದು ಮನಸ್ಸಿನ ಚಂಚಲತೆಯ ಮೇಲೆ ಹತೋಟಿಯನ್ನ ತನ್ ತರತಕ್ಕಂಥ ಒಂದು ಸಾಧನ. ಹಾಗಾಗಿ ಇದು ಮಹಿಳೆಯರಲ್ಲೂ ಕೂಡ ಹೆಚ್ಚು ಹೆಚ್ಚು ಅವರೇ ಇವತ್ತಿನ ದಿನದಲ್ಲಿ ಹೆಚ್ಚು ರೋಗದಿಂದ ನರಳ್ತಾ ಇರೋದು. ಯಾಕೆ ಪುರುಷನಿಗೆ ಹೋಲಿಸಿಕೊಂಡ್ರೆ ಪುರುಷ ಒಂದು ರೀತಿಯಾಗಿ ರೋಗದಿಂದ ಒಂದು ನರಳಿದ್ರೆ ಮಹಿಳೆ ಅನೇಕ ರೀತಿಯಾದಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರೋದ್ರಿಂದ ಅವಳು ಮನೆ ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಬೇಕು, ಸಂಸಾರ ಜೊತೆಯಲ್ಲಿ ಅವಳು ಜೀವನ ಮಾಡ್ಕೋಬೇಕು, ಅವಳನ್ನ ನೋಡ್ಕೋಬೇಕು. ಹಾಗಾಗಿ ಮಹಿಳೆಗೆ ಇದು ಹೆಚ್ಚು ಬೇಕಾಗಿರ್ತಕ್ಕಂಥ ಒಂದು ವಿಜ್ಞಾನ ಇದು. ಹಾಗಾಗಿ ಇವತ್ತು ಈ ಒಂದು ಅಂತ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನ ಯೋಗ ಫಾರ್ ವುಮನ್ ಎಂಪವರ್ಮೆಂಟ್ ಅಂತ ಹೇಳಿದ್ದಾರೆ, ಮಹಿಳೆಯ ಸಬಲೀಕರಣಕ್ಕಾಗಿ ಯೋಗ. ಹಾಗಾಗಿ ಈ ಮಹಿಳೆಯ ಉತ್ತೇಜನಕ್ಕಾಗಿ ಯೋಗ ಪ್ರತಿಯೊಬ್ಬ ಮಹಿಳೆಯರು ಅಳವಡಿಸಿಕೊಳ್ಳಿ ಅಂತ ಒಂದು ಉದ್ದೇಶದಿಂದನೇ ಭಾರತ ಸರ್ಕಾರ ಇವತ್ತು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿವಸ ದಿನ ಯೋಗ ಫಾರ್ ವುಮನ್ ಎಂಪವರ್ಮೆಂಟ್ ಅಂತ ಕೊಟ್ಟಿದ್ದಾರೆ.
ಸರ್, ಇವಾಗ ನನ್ನದೊಂದು ವೈಯಕ್ತಿಕ ಪ್ರಶ್ನೆ ಇದೆ, ಇದು ಬಹುಶಃ ತುಂಬಾ ಜನಕ್ಕೂ ಕಾಡ್ತಾ ಇರ್ಬೋದು. ಯೋಗ ಮಾಡೋದಕ್ಕೆ ಸರಿಯಾದ ಸಮಯ ಯಾವುದು ಸರ್?
ನೋಡಿ, ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಅದಕ್ಕೆ ಆದಂತ ನಿಗದಿತ ಸಮಯ ಇರುತ್ತೆ. ಈಗ ಉದಾಹರಣೆಗೆ ತಿಂಡಿ ತಿನ್ಬೇಕು ಅಂತ ಅಂದ್ರೆ ಬೆಳಗ್ಗೆ ಅಂತೀವಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಈ ರೀತಿಯಾಗಿ ಒಂದೊಂದು ಸಮಯಗಳು ಇರುತ್ತೆ. ಯೋಗ ಅನ್ನೋದು ಯಾವುದೇ ಒಂದು ಸಮಯಕ್ಕೆ ನಿರ್ದಿಷ್ಟವಾದಂತ ವಿಜ್ಞಾನ ಅಲ್ಲ.
ಯೋಗ ಅನ್ನೋದು ಒಂದು ಇಪ್ಪತ್ನಾಲ್ಕು ಗಂಟೆಗಳು ಏನಿದೆ, ನಾವು ನಿದ್ರೆ ಮಾಡಬೇಕಾದ್ರೂ ಕೂಡ ಯೋಗ ನಿದ್ರೆ ಅಂತ ಮಾಡ್ತೀವಿ.
ಹ್ಮ್. ಹೌದು.
ನಿದ್ರೆಯಲ್ಲೂ ಕೂಡ ಯೋಗ ನಿದ್ರೆ ಅಂತೀವಿ. ಹಾಗಾಗಿ ಇದಕ್ಕೆ ನಮ್ಮ ಭಾರತೀಯ ಶಾಸ್ತ್ರಗಳು, ಯೋಗ ಶಾಸ್ತ್ರಗಳು ಏನ್ ಹೇಳುತ್ತೆ ಅಂದ್ರೆ ನಾಲ್ಕು ಯೋಗಗಳನ್ನ ಕೊಟ್ಟಿದೆ. ಒಂದು ಭಕ್ತಿ ಯೋಗ, ಕರ್ಮಯೋಗ, ರಾಜಯೋಗ, ಜ್ಞಾನ ಯೋಗ ಅಂತ. ನಾಲ್ಕು ಯೋಗಗಳನ್ನ ನಾಲ್ಕು ವಿವೇಕಾನಂದರು ಅದೇ ಹೇಳ್ತಾರೆ, ನಾಲ್ಕು ಮಾರ್ಗಗಳು ಮುಕ್ತಿಗಾಗಿ, ಮೋಕ್ಷಕ್ಕಾಗಿ, ನಿನ್ನ ಜೀವನದ ಒಂದು ಉನ್ನತೀಕರಣಕ್ಕಾಗಿ ನಾಲ್ಕು ಯೋಗಗಳು. ಅದಕ್ಕೆ ಮುಂಚೆ ನಮ್ಮ ದೇಹದ ಆರೋಗ್ಯ, ದೇಹದಲ್ಲಿರ್ತಕ್ಕಂಥ ಒಂದು ಎನರ್ಜಿ ಸಿಸ್ಟಮ್ ಅಂತ ಏನ್ ಹೇಳ್ತೀವಿ, ಶಕ್ತಿ ಏನಿದೆಯಲ್ಲ ಅದನ್ನ ಪರಿಪೂರ್ಣವಾಗಿ ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ನಮ್ಗೆ ಹಠಯೋಗ ಅಂತಕ್ಕಂಥದ್ದು ಒಂದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಂದು ಯೋಗಗಳು ಬೇಕು. ಇದು ಯಾವುದೇ ನಿರ್ದಿಷ್ಟ ಸಮಯ ಇಲ್ಲ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ನಾವ್ ಇವಾಗ ಕೂತ್ಕೊಂಡಿದ್ದೀವಿ, ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಕರ್ಮ ಅಂತ ಕರಿತೀವಿ. ನಾವೇನ್ ಕೆಲಸ ಮಾಡ್ತೀವಲ್ಲ ಇದಕ್ಕೆ ಕರ್ಮ. ಇದಕ್ಕೆ ನಾವು ಯೋಗವನ್ನ ಸೇರಿಸಿಕೊಂಡ್ರೆ ಇದು ಕರ್ಮ ಯೋಗ ಆಗತ್ತೆ. ಉದಾಹರಣೆಗೆ ವೈದ್ಯಕೀಯದಲ್ಲಿ ವೃತ್ತಿಯಲ್ಲಿ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗ್ಲಿ, ಒಬ್ಬ ಅಡ್ವೊಕೇಟ್ ಇರ್ಬೋದು, ಒಬ್ಬ ಕುಶಲಕರ್ಮಿ ಇರ್ಬೋದು, ಹಾಗೆ ನಮ್ಮ ವೈದ್ಯಕೀಯ ಡಾಕ್ಟರ್ಸ್ಗಳಿರ್ಬೋದು, ಆಮೇಲೆ ಬೇರೆ ಬೇರೆ ರೀತಿಯಾದ ಯಾವುದೇ ರೀತಿಯಾದ ವ್ಯಾಪಾರ ಮಾಡ್ತಕ್ಕಂಥ ಜನರು ಇರ್ಬೋದು, ಅವರವರು ಮಾಡ್ತಕ್ಕಂಥ ಕೆಲಸದಲ್ಲಿ ಯೋಗವನ್ನ ಅಳವಡಿಸಿಕೊಂಡ್ರೆ ಅದು ಕರ್ಮ ಯೋಗ ಆಗತ್ತೆ. ಹಾಗಾಗಿ ಈ ಸಮಯದಲ್ಲಿ ಮಾಡಬೇಕು ಅಂತಲ್ಲ. ಇದು ಏನಾಗಿದೆ ಅಂದ್ರೆ, ಈಗ ನಾವು ಕುಳಿತಿದ್ದೀವಿ, ಇಲ್ಲೇ ಕೂಡ ಕೂಡ ಇದನ್ನ ನಾವು ನಮ್ಮ ಮನಸ್ಸನ್ನ ಹೇಗೆ ಹತೋಟಿಯಲ್ಲಿ ತಗೋಬಹುದು ಅಂದ್ರೆ, ನಮ್ಮ ಉಸಿರಾಟದ ಮೇಲೆ ನಾವು ದೀರ್ಘವಾಗಿ ಉಸಿರನ್ನ ತಗೊಂಡು ದೀರ್ಘವಾಗಿ ಉಸಿರನ್ನ ಬಿಟ್ರೆ ಅದು ಒಂದು ಪ್ರಾಣಾಯಾಮ ಅಂತ ಆಗುತ್ತೆ. ಅಂದ್ರೆ ನಾವು ಪ್ರಾಣವನ್ನ ಇಕ್ಸಿ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಇವಾಗ ನಾವು ಕೂತಿದ್ದೀವಿ, ಸೊ ಇಲ್ಲೂ ಯೋಗ ಮಾಡ್ತಾನೆ ಇದ್ದೀವಿ. ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಯಾರೇ ಆಗ್ಲಿ, ಕ್ರೀಡೆ ಆಟ ಆಡ್ತಾ ಇರ್ತಾರೆ. ಅವ್ರು ಆಟ ಆಡ್ಬೇಕಾದ್ರೆ ಅವರು ಆ ಒಂದು ಏಕಾಗ್ರತೆ ಇದ್ರೆ ಮಾತ್ರ ಅವರು ಆಟದಲ್ಲಿ ಜಯ ಸಾಧನೆ ಮಾಡಕ್ ಸಾಧ್ಯ ಆಗತ್ತೆ. ಅವರು ಕೂಡ ಯೋಗಿಗಳು. ಒಬ್ಬ ಕುಶಲಕರ್ಮಿ, ಕಾರ್ಪೆಂಟರ್ ಇರ್ಬೋದು, ಅವನು ಒಂದು ಕೆತ್ತನೆ ಮಾಡ್ತಾ ಇರ್ತಾನೆ. ಆ ಕೆತ್ತನೆ ಮಾಡ್ಬೇಕಾದ್ರೆ ಅವನು ಮನಸ್ಸು ಬೇರೆ ಬೇರೆ ಚಂಚಲ ಇದ್ರೆ ಅದು ಕೆತ್ತನೆ ಹಾಳಾಗತ್ತೆ. ಅವನು ಒಂದು ಸುಂದರ ಮೂರ್ತಿ ರೂಪಿಸ್ಕೊಡ್ಬೇಕಾದ್ರೆ ಅವನು ಯೋಗಿ ಆಗಿರ್ಬೇಕು. ಹಾಗಾಗಿ ಯೋಗ ಅಂತಕ್ಕಂಥದಕ್ಕೆ ಸಾಧನೆ ಮಾಡೋದಕ್ಕೆ ಯಾವುದೇ ನಿರ್ದಿಷ್ಟವಾದ ಸಮಯ ಅಂತಕ್ಕಂಥದ್ದು ಇಲ್ಲ. ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡ್ಬೋದು. ಇದರ ಮೂಲ ಉದ್ದೇಶ ಮನಸ್ಸಿನ ಮೇಲೆ ಏಕಾಗ್ರತೆಯನ್ನ ಸಾಧನೆ ಮಾಡ್ತಕ್ಕಂಥದ್ದು.
ಓಕೆ. ಯೋಗ ಎನ್ನುವುದು ಮಹಿಳಾ ಸಬಲೀಕರಣಕ್ಕೆ ಅನುಕೂಲವಾಗುತ್ತೆ ಅನ್ನೋದನ್ನ ಭಾರತ ಸರ್ಕಾರ ಘೋಷಣೆ ಮಾಡಿದೆ ಸರ್. ಅಂದ್ರೆ ಆದ್ರೆ ಹೇಗೆ ಅದು ಇವಾಗ ಯೋಗದಿಂದ ಹೇಗೆ ಮಹಿಳಾ ಸಬಲೀಕರಣ ಅನ್ನೋದು?
ಮಹಿಳೆಗೆ ಒಂದು ಈಗ ನೋಡಿ, ಈ ಎಂಪವರ್ಮೆಂಟ್ ಅಂತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದ್ದ ಹಾಗೆ ಅದು ಸಬಲೀಕರಣ ಅಂದ್ರೆ ನಮ್ಮಲ್ಲಿ ಶಕ್ತಿ ಇದೆ. ಪವರ್ ಅಂದ್ರೆ ಶಕ್ತಿ. ಈಗ ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ನಮ್ಮಲ್ಲಿ ಎಲ್ಲರಲ್ಲೂ ಪ್ರತಿಯೊಬ್ಬ ಮಾನವರಲ್ಲೂ ಶಕ್ತಿ ಇದೆ.
ಮಹಿಳೆಯಲ್ಲಿ ಏನ್ ಶಕ್ತಿ ಇದೆ, ಯುವಕರಲ್ಲೂ ಅದೇ ಶಕ್ತಿ ಇದೆ, ಎಲ್ಲರಲ್ಲೂ ಶಕ್ತಿ ಇದೆ.
ಹ್ಮ್
ಈ ಶಕ್ತಿ ಸಬಲೀಕರಣ ಮಾಡ್ತಕ್ಕಂಥದ್ದು, empowerment, giving more power to that.
ಹ್ಮ್ ಹ್ಮ್
ನಮ್ಮಲ್ಲಿ ಇರ್ತಕ್ಕಂಥದ್ದು ಏನ್ ಶಕ್ತಿ ಇದೆ ಅದಕ್ಕೆ ಹೆಚ್ಚಿನ ಶಕ್ತಿಯುತವಾದಂತ ಮತ್ತೊಂದು ಶಕ್ತಿಯನ್ನ ನಾವು ಯೋಗದ ಮೂಲಕ ನೀಡಿದಾಗ ಇನ್ನೂ ಅವಳು ಮಾಡ್ತಕ್ಕಂಥ ಕೆಲಸದಲ್ಲಿ ಹೆಚ್ಚು ಉನ್ನತೀಕರಣ ಆಗ್ಬೋದು.
ಹ್ಮ್.
ಈಗ ನೋಡಿ, ಮಹಿಳೆ ನಾನು ಹೇಳ್ದಾಗೆ ಮೊದಲೇ ಅವಳಿಗೆ ಹೆಚ್ಚು ಜವಾಬ್ದಾರಿ ಇದೆ.
ಹೌದು.
ಸೊ ಪ್ರತಿಯೊಂದು ಮಹಿಳೆಗೂ ಜವಾಬ್ದಾರಿ ಜಾಸ್ತಿ ಇದೆ. ಮೊದಲು ಪ್ರಾರಂಭ ಮನೆಯಿಂದ ಮಕ್ಕಳನ್ನು ನೋಡ್ಕೊಳ್ಳೋದ್ರಿಂದ, ಒಬ್ಬ ಪುರುಷನನ್ನ ಅಂದ್ರೆ ಗಂಡನ್ನ ನೋಡ್ಕೊಳ್ಳೋದ್ರಿಂದ ಹಿಡಿದು, ಸಂಸಾರ ನೋಡ್ಕೊಳ್ಳೋದ್ರಿಂದ ಹಿಡಿದು, ಹಾಗೆ ಅವಳು ಉದ್ಯೋಗ ಮಾಡ್ತಾ ಇದ್ರೆ ಉದ್ಯೋಗವನ್ನು ನೋಡೋದ್ರಿಂದ ಹಿಡಿದು ಎಲ್ಲರಲ್ಲೂ ಹೆಚ್ಚು ಅವಳಿಗೆ ಒಂದು ಸಮಯ ಬೇಕಾಗತ್ತೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಪುರುಷರಲ್ಲಿ ಇಲ್ಲ ಅಂತ ಅಲ್ಲ, ಪುರುಷರಲ್ಲೂ ಇದೆ, ಅವ್ರದೇ ಆದಂತ ಜವಾಬ್ದಾರಿ ಇರುತ್ತೆ.
ಹ್ಮ್
ಬಟ್ ಹೆಚ್ಚಿನ ಶಕ್ತಿ ಮಹಿಳೆಗೆ ಬೇಕಾಗತ್ತೆ.
ಹ್ಮ್ ಹ್ಮ್
ಈಗ ಅವಳಿಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಸೋಷಿಯಲ್ ಎಂಪವರ್ಮೆಂಟ್ ಅಂತೀವಿ, ಪೊಲಿಟಿಕಲ್ ಎಂಪವರ್ಮೆಂಟ್ ಅಂತೀವಿ, ಎಜುಕೇಶನಲ್ ಎಂಪವರ್ಮೆಂಟ್ ಅಂತೀವಿ, ಸ್ಪಿರಿಚುವಲ್ ಎಂಪವರ್ಮೆಂಟ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಹೀಗೆ ವಿವಿಧ ರೀತಿಯಾದ ಒಂದು ಸಬಲೀಕರಣ ಇರುತ್ತೆ. ಇದು ನಾವು ಎಂಪವರ್ಮೆಂಟ್ ಅಂತ ಬಂದಾಗ ನಾವೆಲ್ಲ ಮರ್ತು ಬಿಟ್ಟಿದೀವಿ. ಈಗ ನಿಮ್ಗೆಲ್ಲ ಗೊತ್ತಿದ್ದಾಗೆ ಮಹಿಳೆಗೆ ಒಂದು ಈಕ್ವಾಲಿಟಿ ಅಂತಕ್ಕಂಥದ್ದು ಈಗ ಸರ್ಕಾರಗಳು ಅದನ್ನ ನೀಡ್ತಾ ಇದೆ.
ಹ್ಮ್ ಹ್ಮ್
ಆದರೂ ಮಹಿಳೆಯ ಕೆಲಸಕ್ಕೆ ತಕ್ಕನಾಗಿ ಆ ಒಂದು ಈಕ್ವಾಲಿಟಿ ಅನ್ನೋದು ಸಿಗ್ತಾ ಇಲ್ಲ. ಅಂದ್ರೆ ಪುರುಷನಷ್ಟೇ ಮಹಿಳೆಯಲ್ಲೂ ಮಹಿಳೆಯಳು ಮಹಿಳೆ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ.
ಸಿಗ್ತಾ ಹೌದು ಹ್ಮ್ ಹೌದು.
ನಾವು ಹೇಳ್ತೀವಿ ಏನಂದ್ರೆ ಪುರುಷರೇ ಹೆಚ್ಚು ಶಕ್ತಿ ಅಂತೀವಿ, ಆದ್ರೆ ಮಹಿಳೆಯಲ್ಲಿ ಇರ್ತಕ್ಕಂಥ ಶಕ್ತಿ there is no power without woman ಅಂತೀವಿ.
ಹ್ಮ್ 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 ಹ್ಮ್
ಈಗ ಶಕ್ತಿ ನಮಗಿದೆ, ಆದ್ರೆ ಅದರಿಂದ ವುಮನ್ ಇದ್ದೇ ಇರ್ತಾಳೆ.
ಹೌದು.
ಅವಳು ಇದ್ರೇನೆ, ಬೆನ್ನೆಲುಬಾಗಿದ್ರೇನೆ ಕೂಡ ಹೆಚ್ಚು ಶಕ್ತಿ ಮನುಷ್ಯನಿಗೆ ಸಿಗ್ತಕ್ಕಂಥದ್ದು, ಪುರುಷನಿಗೆ ಸಿಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯೋಗ ಅಂತಕ್ಕಂಥದ್ದು ಫೈವ್ ಡೈಮೆನ್ಷನಲ್ ಪವರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅಂದ್ರೆ physical dimension, mental dimension, emotional dimension, social dimension and spiritual dimension ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗೆ ಟೈಪ್ಸ್ ಆಫ್ ಎಂಪವರ್ಮೆಂಟ್ ಅಲ್ಲೂ ಕೂಡ ನಾನು ಹೇಳಿದಾಗೆ ಒಂದು ಸೋಷಿಯಲ್ ಎಂಪವರ್ಮೆಂಟ್ ಬೇಕು.
ಹ್ಮ್
ಅವಳಿಗೆ ಸಾಮಾಜಿಕವಾಗಿ ಎಲ್ಲ ಕಡೆನೂ ನ್ಯಾಯ ಸಿಗಬೇಕು.
ಹ್ಮ್
ಹೇಗೆ ಸಿಗುತ್ತೆ ಅಂದ್ರೆ ನಾವು ಯೋಗದ ಮೂಲಕ, ಸಾಧನೆಯ ಮೂಲಕ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಬರುತ್ತೆ.
ಹ್ಮ್
ಅದೇ ಕಳೆದ ಒಂದು ವರ್ಷದಲ್ಲಿ ಯೋಗ ವಸುದೈವ ಕುಟುಂಬಕಂ ಅಂತ ಭಾರತ ಸರ್ಕಾರ ಘೋಷಣೆ ಮಾಡಿತ್ತು.
ಹ್ಮ್ ಹ್ಮ್ ಹೌದು.
ನಮ್ಮ ಒಂಬತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಘೋಷಣೆ ವಸುದೈವ ಕುಟುಂಬಕಂ ಅಂದ್ರೆ ಎಲ್ಲರೂ ಒಂದೇ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಆ ಯೋಗದ ಒಂದು ವ್ಯಾಖ್ಯಾನ ಕೂಡ ಏನ್ ಹೇಳುತ್ತೆ, ಯೋಗ ಮೀನ್ಸ್ ಒನ್ನೆಸ್ ಅಂತೀವಿ.
ಹ್ಮ್
ಯೋಗ ಮೀನ್ಸ್ ಒನ್ನೆಸ್, ಒಂದು ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಆ ಒಂದು ಅಂತಕ್ಕಂಥದ್ದು ಸಾಮಾಜಿಕ ಒಂದು ಸಬಲೀಕರಣದಲ್ಲಿ ಮಹಿಳೆಗೆ ಯೋಗ ಅನ್ನೋದು ತಿಳಿಸ್ಕೊಡುತ್ತೆ.
ಹ್ಮ್
ನಾವು ಅಭ್ಯಾಸ ಮಾಡ್ತಾ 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 ಅದು ನಮಗೆ ಅನುಭವಕ್ಕೆ ಬರುತ್ತೆ. ಅದಕ್ಕೆ ಯೋಗ ಅಂತಕ್ಕಂಥದ್ದು ಒಂದು ಎಕ್ಸ್ಪೀರಿಯನ್ಷಿಯಲ್ ಸೈನ್ಸ್ ಅಂತೀವಿ, ಅನುಭವ ಶಾಸ್ತ್ರ.
ಹ್ಮ್ ಹ್ಮ್
ಯೋಗ ಒಂದು ಕೇವಲ ದೈಹಿಕ ಒಂದು ಅಭ್ಯಾಸ ಮಾತ್ರ ಅಲ್ಲ, ನಾವು ದೇಹದ ಮೂಲಕ ಅನೇಕ ರೀತಿಯಾದ ಆಸನಗಳು, ಪ್ರಾಣಾಯಾಮಗಳು ಎಲ್ಲವನ್ನೂ ಮಾಡಿದ್ರು ಕೂಡ ಇದು ಒಂದು ಆಲ್ರೌಂಡ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತೀವಿ.
ಹ್ಮ್
ಮಹಿಳೆಗೆ ಹೇಗೆ ಬರುತ್ತೆ ಇದು ಬಹಳ ಮುಖ್ಯವಾಗಿ ಅಂದಾಗ ನೋಡಿ, ಏನೇ ಕೆಲಸ ಮಾಡ್ಬೇಕಂದ್ರೂ ಮಹಿಳೆಗೆ ಆರೋಗ್ಯ ಬಹಳ ಮುಖ್ಯ.
ಹ್ಮ್
ಅರ್ಥ ಆಯ್ತಾ? ಆರೋಗ್ಯ ಅಂದ್ರೆ ನಮಗೆಲ್ಲ ಗೊತ್ತಿದ್ದಾಗೆ ಕೇವಲ ದೈಹಿಕ ಆರೋಗ್ಯ ಅಲ್ಲ.
ಹ್ಮ್.
ವಿಶ್ವ ಆರೋಗ್ಯ ಸಂಸ್ಥೆ ಏನ್ ಹೇಳುತ್ತೆ, it is the aspect of it is the development ಮತ್ತು it is the well being at all the state, physical, mental, social and spiritual dimensions ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅವಳು ದೈಹಿಕವಾಗಿ ಚೆನ್ನಾಗಿರ್ಬೇಕು, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಚೆನ್ನಾಗಿದ್ರೆ ಮಾತ್ರ ಪ್ರತಿಯೊಬ್ಬರ ಪುರುಷನನ್ನು ಆರೋಗ್ಯವಂತ ಪುರುಷ ಅಂತ ಕರಿತೀವಿ.
ಹ್ಮ್ ಹ್ಮ್
ಈಗ ಆರೋಗ್ಯ ಇಲ್ಲ ಅಂತ ಅಂದ್ರೆ ಅವಳು ಯಾವುದೇ ಸಾಮಾಜಿಕ ಕಾರ್ಯಗಳನ್ನ ನಿರ್ವಹಿಸಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆರೋಗ್ಯದ ಜೊತೆ ಯೋಗ ಏನು ಕೊಡುತ್ತೆ? ವೆಲ್ನೆಸ್ ಅನ್ನೋದು ಕೊಡುತ್ತೆ, ಆನಂದ.
ಹ್ಮ್ ಹ್ಮ್
ವೆಲ್ನೆಸ್ ಅಂದ್ರೆ ಆನಂದ. ಈಗ ಇರ್ತಕ್ಕಂಥ ಕಾನ್ಸೆಪ್ಟ್ ಕಲ್ಪನೆ ಏನಂದ್ರೆ ಎಲ್ಲರಲ್ಲೂ ಆರೋಗ್ಯ ಇದೆ, ಔಷಧಿಗಳ ಮೂಲಕ ನೀವು ಹೇಳ್ದಾಗೆ ಆರೋಗ್ಯ ಪಡ್ಕೊಳ್ತಾ ಇದ್ದಾರೆ, ಆದ್ರೆ ಆನಂದ ಇಲ್ಲ.
ಹ್ಮ್ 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 ಹೌದು. ಹಾ.
ಆನಂದ ಅಂದ್ರೆ ವೆಲ್ನೆಸ್. ಈ ಆನಂದ ಅನ್ನೋದು ನಮ್ಮ ಮನುಷ್ಯನ ಮೂಲ ರೂಪ, ಸಚ್ಚಿತ್ ಆನಂದ ಅಂತ ಕರಿತೀವಿ.
ಹ್ಮ್
ಸಚ್ಚಿತ್ ಆನಂದ ಅಂದ್ರೆ ನೀವೀಗ ನಾವಿಲ್ಲಿ ಕೂತ್ಕೊಂಡು ಒಂದು ಚರ್ಚೆ ಮಾಡ್ತಾ ಇದ್ದೀವಿ, ಇದು ಕೊನೆಗೆ ನಮಗೆ ಏನು ರಿಸಲ್ಟ್ ಕೊಡುತ್ತೆ?
ಹ್ಮ್ ಹಾ.
ಆನಂದ ಕೊಡುತ್ತೆ.
ಹೌದು.
ಹಾಗಾಗಿ ಯಾವುದೇ ಒಂದು ಸ್ವೀಟ್ ನಾವು ಸಿಹಿಯನ್ನು ತಿಂದ್ರೆ ಆನಂದ ಕೊಡುತ್ತೆ, ಯಾವುದೇ ಕೆಲಸ ಮಾಡಿದ್ರು ಕೂಡ ಆನಂದ ಕೊಡುತ್ತೆ ಅಲ್ವಾ?
ಹ್ಮ್ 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 ಹ್ಮ್
ಆದ್ರೆ ಆನಂದ ಔಷಧಿಗಳಿಂದ ಸಿಗಲ್ಲ, ಕಾಯಿಲೆ ಕಡಿಮೆ ಆಗತ್ತೆ, ಬಟ್ ಆನಂದ ಸಿಗಬೇಕಾದ್ರೆ ಅವನಿಗೆ ಯೋಗ ಬೇಕು.
ಹೌದು. ಹೌದು.
ಅದಕ್ಕೋಸ್ಕರನೇ yoga for health and wellness ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ನಾವು ಅನೇಕ ರೀತಿಯಾದ ಸಂಶೋಧನೆ ಮಾಡಿದ್ವಿ.
ಹ್ಮ್
ಉದಾಹರಣೆಗೆ ಡಯಾಬಿಟಿಸ್ ಇರೋರು, ಹಾರ್ಟ್ ಪೇಷಂಟ್ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು, ಬೇರೆ ಬೇರೆ ಪ್ರಾಬ್ಲಮ್ನವ್ರನ್ನೆಲ್ಲ ಒಂದು ಸರ್ವೆ ಮಾಡಿದಾಗ ಅವರಲ್ಲಿ ಏನ್ ಬಂತು, ಔಷಧಿಗಳ ಮೂಲಕ ಅವರು ತಮ್ಮ ಮಧುಮೇಹ ನಿಯಂತ್ರಣ ಮಾಡ್ಕೊಳ್ತಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಅಷ್ಟಕ್ಕೆ ಅವ್ರಿಗೂ ಸೀಮಿತ ಆಗಿಲ್ಲ, ಅವ್ರು ಯೋಗವನ್ನು ಕೂಡ ಅಭ್ಯಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯೋಗವನ್ನು ಕೂಡ ಅಭ್ಯಾಸ ಮಾಡಿದಾಗ ಏನಾಯ್ತು, ಅವ್ರಿಗೆ ಆನಂದ ಸಿಗ್ತಾ ಇತ್ತು. ಅದೇ ಔಷಧಿಗಳನ್ನ ತಗೊಂಡಾಗ ಏನಾಗತ್ತೆ, ಆರೋಗ್ಯ ಕಡಿಮೆ ಆಗತ್ತೆ, ಆನಂದ ಸಿಕ್ಕಲ್ಲ.
ಹ್ಮ್ ಹ್ಮ್
ನೀವು ನೋಡಿರ್ಬೋದು, ನಮ್ಗೀಗ ರಿಪೋರ್ಟ್, ಮೆಡಿಕಲ್ ರಿಪೋರ್ಟ್ ನೋಡಿದಾಗ ನಾವು ಇಂಥ ಕಾಯಿಲೆ ಇದೆ, ಮೆಡಿಕಲ್ ರಿಪೋರ್ಟ್ ನ ಚೆಕ್ ಮಾಡಿಸಿ ಡಯಾಗ್ನೋಸ್ ಮಾಡಿ ತಗೊಂಬನ್ನಿ ಅಂದಾಗ ಎಲ್ಲ ರಿಪೋರ್ಟ್ ಅಲ್ಲಿ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಇರುತ್ತೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಅವ್ರೇನ್ ಹೇಳ್ತಾರೆ, ಡಾಕ್ಟ್ರೇ ನನ್ಗೆ ಅಲ್ಲೆಲ್ಲೋ ನೋವು ಈ ತರ ಆಗ್ತಾ ಇದೆ, ಈಗ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಯಾಕೆ ಇದು ಹೇಳ್ತಾರೆ ಅಂದ್ರೆ ಅವ್ರಿಗೆ ಮನಸ್ಸಿನ ಆನಂದ ಇಲ್ಲ, ಸಮಾಧಾನ ಇಲ್ಲ.
ಆನಂದ. ಹ್ಮ್
ಸೊ ಯೋಗ ಅಂತಕ್ಕಂಥದ್ದು ಅದರಲ್ಲಿ ಇರ್ತಕ್ಕಂಥ ಆಸನ ಇರ್ಬೋದು, ಪ್ರಾಣಾಯಾಮ, ಧ್ಯಾನ, ಇವುಗಳನ್ನ ಅಳವಡಿಸಿಕೊಂಡ್ರೆ ಹಾಗಾಗಿ ಅವರಿಗೆ ಆನಂದ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯೋಗ ಎಲ್ಲರಿಗೂ ಬೇಕು.
ಹ್ಮ್
So yoga is not just ಒಂದು physical practice, it is a holistic science ಅಂತ ಕರಿತೀವಿ.
hmm hmm
It is a holistic science, it is an all round personality development, complete ಪರಿಪೂರ್ಣ ಒಂದು ಆರೋಗ್ಯವನ್ನ ನೀಡ್ತಕ್ಕಂಥ ವಿಜ್ಞಾನ ಇವತ್ತಿದೆ ಅಂತಂದ್ರೆ ಅದು ಯೋಗ.
hmm hmm ಯೋಗ. ಓಕೆ. ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಯೋಗ ಅನ್ನೋದು ಎಷ್ಟು ಮುಖ್ಯ ಅಂತ ತುಂಬಾ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ.
ಈಗ ಮಾನಸಿಕವಾದ ನಾನು ಹೇಳಿದೆ, ದೈಹಿಕವಾಗಿ ಅವಳು ಪ್ರತಿನಿತ್ಯ ಯೋಗಾಸನಗಳನ್ನ ಮಾಡೋದ್ರಿಂದ ದೈಹಿಕ ಆರೋಗ್ಯ ಹೆಚ್ಚುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾಣಾಯಾಮಗಳನ್ನ, ಉಸಿರಾಟದ ಅಭ್ಯಾಸಗಳನ್ನ ಮಾಡೋದ್ರಿಂದ ಮಾನಸಿಕ ಶಕ್ತಿ ಹೆಚ್ಚುತ್ತೆ.
ಹ್ಮ್.
ಹಾಗೆ ನಾವು ಭಾವನಾತ್ಮಕ ಆರೋಗ್ಯಗಳನ್ನ ಹೆಚ್ಚಿಸ್ಕೋಬೇಕು ಅಂತ ಅಂದ್ರೆ ಅವಳಲ್ಲಿ ನಮ್ಮಲ್ಲಿ ಬರ್ತಕ್ಕಂಥದ್ದು ಬೇರೆ ಬೇರೆ ಯೋಗಗಳು ನಾನು ಹೇಳಿದೆ, ರಾಜಯೋಗ, ಭಕ್ತಿ ಯೋಗ, ಕರ್ಮಯೋಗ ಇವೆಲ್ಲ.
ಹ್ಮ್ ಹ್ಮ್
ಈ ಕರ್ಮಯೋಗವನ್ನ ದೈನಂದಿನ ಕೆಲಸದಲ್ಲಿ ಅಭ್ಯಾಸ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಈ ಭಕ್ತಿಯೋಗ, ಕರ್ಮಕ್ಕೆ ಭಕ್ತಿ ಸೇರಿದಾಗ ಭಾವನೆಯಿಂದ ಸಂಪೂರ್ಣವಾಗಿ ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸವೂ ಭಗವಂತನಿಗೆ ಅರ್ಪಣೆ ಅಂದಾಗ ಮಹಿಳೆಗೆ ಏನಾಗತ್ತೆ, ಅವಳ ಆರೋಗ್ಯ ಸುಧಾರಿಸುತ್ತೆ, ಮಾನಸಿಕ ಆರೋಗ್ಯ.
ಹ್ಮ್ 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 ಹ್ಮ್
ಉದಾಹರಣೆಗೆ ಈಗ ಮಹಿಳೆ ಅಡಿಗೆ ಮಾಡ್ತಾ ಇರ್ತಾಳೆ, ಮಹಿಳೆನೇ ಅಡಿಗೆ ಮಾಡ್ತಕ್ಕಂಥದ್ದು, ಅವಳೇ ಇಡೀ ಸಂಸಾರಕ್ಕೆ ಅಡಿಗೆಯನ್ನ ಮಾಡಿ ಊಟ ಕೊಡೋದು.
ಹ್ಮ್ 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 ಹೌದು. ಹ್ಮ್
ಆ ಅಡಿಗೆಗೆ ಅವಳು ಭಕ್ತಿಯನ್ನ ಸೇರಿಸಿದ್ರೆ ಏನಾಗತ್ತೆ, ಅದು ಅವಳು ಊಟ ಮಾಡ್ತಕ್ಕಂಥ ಮನುಷ್ಯನಿಗೆ ಯಾರೇ ಆಗ್ಲಿ ಅದು ಪರಿಪೂರ್ಣವಾದ ಆನಂದ ನೀಡುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಮಹಿಳೆಯಲ್ಲಿ ಯಾವಾಗ್ಲೂ ಹೆಚ್ಚು ಕೆಲಸ ಮಾಡೋದ್ರಿಂದ ಇದು ಭಕ್ತಿ ಯೋಗವನ್ನ ನಾವು ಅಳ ಅಳವಡಿಸಿಕೊಂಡ್ರೆ ದೈನಂದಿನ ಜೀವನದಲ್ಲಿ ಅವಳ ಸಂಸಾರ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಭಕ್ತಿಯೋಗ ಕಾನ್ಸೆಪ್ಟ್ ನ ನಾವು ಅಲ್ಲಿ ತರಬೇಕು, ಮನೆ ಮನೆಯಲ್ಲೂ ಭಕ್ತಿ ತರಬೇಕು. ಹಾಗಾಗಿ ಅದು ಕರ್ಮ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಭಕ್ತಿ ಸೇರಿದ್ರೆ ಕರ್ಮ ಅಂದ್ರೆ ಸೆಲ್ಫ್ಲೆಸ್ ಸರ್ವಿಸ್ ಅಂತೀವಿ.
ಹ್ಮ್ ಹ್ಮ್
ಸೆಲ್ಫ್ಲೆಸ್ ಸರ್ವಿಸ್ ಅಂದ್ರೆ ನಾವು ನಿಷ್ಕಾಮ ಭಾವ, ನಾನು ಮಾಡ್ತಕ್ಕಂಥ ಕೆಲಸ ಭಗವಂತನಿಗೆ, ಇದು ನನ್ನ ಪರ್ಸನಲ್ ಅಲ್ಲ.
ಹೌದು. ಹಾ. ಹ್ಮ್ ಹ್ಮ್
ಹಾಗೆ ಭಕ್ತಿ ಸೇರಿಸಿದ್ರೆ ಈ ಭಗವಂತನ ಅರ್ಪಣೆ, ಈಶ್ವರ ಪ್ರಣಿಧಾನ ಈ ರೂಪ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅಲ್ಲಿ ರಾಜಯೋಗವನ್ನು ತಂದಾಗ ಏನಾಗುತ್ತೆ, ಮನಸ್ಸಿನ ನಿಯಂತ್ರಣ ಬರುತ್ತೆ.
ಹ್ಮ್
ಸೊ ರಾಜಯೋಗದ ಮೂಲಕ ಮನಸ್ಸಿನ ನಿಯಂತ್ರಣವನ್ನ ಮಾಡಿಕೊಂಡು ಭಕ್ತಿಯನ್ನ ಸಮರ್ಪಣೆ ಮಾಡಿ ಸಂಪೂರ್ಣವಾದ ಕರ್ಮವನ್ನ ಮಾಡಿದ್ರೆ ಮೂರನ್ನು ಸೇರಿಸಿದಾಗ ನಮ್ಗೆ ಒಂದು ಒಳ್ಳೆ ಜ್ಞಾನ ಬರುತ್ತೆ.
ಹ್ಮ್ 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 ಹ್ಮ್
ಇದನ್ನ ಜ್ಞಾನ ಯೋಗ ಅಂತೀವಿ. ಅಂದ್ರೆ ನಾನು ಕೇವಲ ಮನುಷ್ಯ ಅಲ್ಲ, ಕೇವಲ ನಾನು ದೇಹ ಅಲ್ಲ, ನಾನು ಕೇವಲ ಪ್ರಾಣವಲ್ಲ, ಕೇವಲ ಮನಸ್ಸಲ್ಲ, ನಾನು ಪರಿಪೂರ್ಣವಾದ ಪರಮಪಿತ ಪರಮಾತ್ಮನ ಒಂದು ರೂಪ.
ಹ್ಮ್ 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 ಅಂಶ. ಹ್ಮ್ ಹ್ಮ್
ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನ ಸ್ವರೂಪ. ಕೇವಲ ನಾವು ಇವಾಗ ಏನಾಗಿದೆ, ದೈಹಿಕ ಆರೋಗ್ಯ ಮಾತ್ರ ನೋಡ್ತಾ ಇರ್ತೀವಿ.
ಹ್ಮ್
ದೈಹಿಕ ಆರೋಗ್ಯವನ್ನ ಮಾತ್ರ ನೋಡೋದ್ರಿಂದ ನಮಗೆ ಬೇರೆ ಏನು ಕಾಣಲ್ಲ.
ಹೌದು.
ಅದಕ್ಕೆ ಪಂಚಕೋಶ ವಿವೇಕದಲ್ಲಿ ನೀನು ಕೇವಲ ದೇಹವಲ್ಲಪ್ಪ, ನೀನು ಪರಮಪಿತ ಪರಮಾತ್ಮ ಸ್ವರೂಪ ಆತ್ಮ, ಅದಕ್ಕೆ ಬ್ರಹ್ಮನ ಸ್ವರೂಪ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ. ಈಗ ನಾನು ಬ್ರಹ್ಮ, ನೀನು ಬ್ರಹ್ಮನ ಸ್ವರೂಪ, ನಾವಿಬ್ರು ಆ ಒಂದು ಪರಸ್ಪರವಾದಂತ ಭಗವಂತನ ರೂಪವನ್ನ ನಾವು ನೋಡ್ತೀವಿ.
ಹ್ಮ್
ಯಾವಾಗ ಈ ಭಾವನೆ ಪ್ರತಿಯೊಬ್ಬರಲ್ಲೂ ಬಂದಾಗ ಏನಾಗತ್ತೆ, ದೇಹ ಜೊತೆಯಲ್ಲಿ ಮನಸ್ಸು ಒಂದು ಆತ್ಮಜ್ಞಾನ ಲಭಿಸುತ್ತೆ.
ಹ್ಮ್
ನಾವು ನಾನು ಕೇವಲ ಈಗ ದೇಹ ಬಹಳ ವರ್ಷಗಳು ಇರಲ್ಲ ಅಲ್ವಾ, ದೇಹಕ್ಕೆ ಒಂದು ಅಂತ್ಯ ಇರುತ್ತೆ, ಆದ್ರೆ ಆತ್ಮಕ್ಕೆ ಸಾವಿಲ್ಲ ಅಂತ ಗೀತೆ ಹೇಳುತ್ತೆ.
ಹ್ಮ್ ಹ್ಮ್ ಹೌದು. ಹೌದು. ಹ್ಮ್ ಹೌದು.
ಹಾಗಾಗಿ ನಾನು ಆತ್ಮ ಅನ್ನೋದನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಆತ್ಮ ದರ್ಶನ ಅಂತೀವಿ. ಸೊ ಯೋಗದ ದೇಹದ ಮೂಲಕ ನಾವು ಆತ್ಮದ ಪರಿಚಯವನ್ನ ಮಾಡಿಕೊಂಡು ನಮ್ಮ ಜೀವನದ ಗುರಿ ಏನಿದೆ ಏನಿದೆ ಆ ಒಂದು ಆ ಗುರಿಯನ್ನ ಅಂತಂದ್ರೆ ಮೋಕ್ಷ, ಮುಕ್ತಿ, ನಿರ್ವಾಣ ಅಂತ ಏನೆಲ್ಲ ಕರಿತೀವಿ, ಎಲ್ಲ ಋಷಿಮುನಿಗಳು ಇದೇ ಹೇಳಿರೋದು.
ಹ್ಮ್ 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 ಹ್ಮ್
ಅಲ್ಟಿಮೇಟ್ ಅಂತಿಮವಾಗಿ ನೀನು ನಿನ್ನ ಈ ಜೀವನದಿಂದ ಮುಕ್ತಿಯನ್ನು ಪಡಿಬೇಕು.
ಹ್ಮ್
ನೀನು ಕೇವಲ ದೇಹವನ್ನ ಧರಿಸಿ ನೀನು ಪ್ರತಿಯೊಂದು ಈ ಜೀವನ ಇವತ್ತು ಈ ಒಂದು ಪುನರ್ಜಪಿ ಪುನರ್ನಪಿ, ನಾವು ಅಂದ್ರೆ ಏನು ಪುನರ್ಜನ್ಮ ಅಂತ ಏನ್ ಹೇಳ್ತೀವಲ್ಲ, ಈ ಜನ್ಮ ಕಳೆದು ಮತ್ತೆ ನೀನು ದೇಹವನ್ನ ಧರಿಸದೆ ಈ ಒಂದು ಲೋಕದಿಂದ ಮುಕ್ತಿ ಪಡೆದು ಈ ಜೀವಾತ್ಮವನ್ನ ಪರಮಾತ್ಮನಲ್ಲಿ ಒಂದುಗೂಡಿಸುವಂತಕ್ಕಂಥದ್ದೇ ಯೋಗ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಜ್ಞಾನವನ್ನ ನಾವು ಪಡಿಬೇಕಾದ್ರೆ ನಾನು ಹೇಳ್ದಾಗೆ ಇದು ಅನುಭವ ಶಾಸ್ತ್ರ ಆಗಿರೋದ್ರಿಂದ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಜೀವನವನ್ನೇ ಯೋಗವನ್ನಾಗಿಸಿಕೊಂಡು ಎಲ್ಲಾ ರೀತಿಯ ಯೋಗ, ಹಠಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ, ಆ ಜ್ಞಾನವನ್ನ ಪಡೆದು, ಜ್ಞಾನ ಏನ್ ಹೇಳಿ, ನಾನು ಕೇವಲ ಶರೀರ ಅಲ್ಲ, ಪ್ರಾಣ ಅಲ್ಲ, ಮನಸ್ಸಲ್ಲ, ನಾನು ಪರಮಪಿತ ಪರಮಾತ್ಮನ ಒಂದು ರೂಪ. ಈಗ ಮನುಷ್ಯರಲ್ಲಿ ಏನಾಗಿದೆ ಅಂದ್ರೆ, ನಾನೇ ಈ ಪ್ರಕೃತಿಯನ್ನು ಸೃಷ್ಟಿ ಮಾಡಿರೋದೇ ನಾನು ಅಂತ ಮನುಷ್ಯ ಹೋರಾಡ್ತಾವನೆ. ನಾನು ಪ್ರಕೃತಿಯ ಭಾಗ ಅಂತಕ್ಕಂಥದ್ದು ಮನುಷ್ಯ ತಿಳ್ಕೊಂಡಿಲ್ಲ. ಹಾಗಾಗಿ ಇವತ್ತು ಇಷ್ಟೊಂದು ಜನ, ಇಷ್ಟೊಂದು ಕಾಯಿಲೆ, ನೋವು ಎಲ್ಲ ಬಂದು ಕಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ignorance of the self is the root cause for all disease ಅಂತೀವಿ. ನಮ್ಮ ಆತ್ಮಜ್ಞಾನದ ಆತ್ಮದ ಪರಿಚಯ ಇಲ್ಲದ್ರಿಂದನೇ ಇಷ್ಟು ರೋಗಕ್ಕೆ, ಅನಾರೋಗ್ಯಕ್ಕೆ ಕಾರಣ. ಆದ್ರಿಂದ ಯೋಗ ಅಂತಕ್ಕಂಥದ್ದು ಚಿಕ್ಕ ಮಕ್ಕಳಿನಿಂದ ಒಂದು ಶಿಕ್ಷ ಈ ಶಿಕ್ಷಣದಲ್ಲಿ ತಂದಾಗ, ಶಿಕ್ಷಣದಲ್ಲಿ ಯೋಗವನ್ನ ತರಬೇಕು. ಅನೇಕ ರೀತಿಯಾಗಿ ಇದು ನಾವು ನಡೀತಾ ಇದೆ, ಆದ್ರೂ ಕೂಡ ಅದು ಪೂರ್ತಿಯಾಗಿ ಬರ್ತಾ ಇಲ್ಲ. ಯಾವಾಗ ಶಿಕ್ಷಣದಲ್ಲಿ ಮಗು ಇದ್ದಾಗ್ಲೇ ಮಗುಗೆ ಮಂತ್ರಗಳನ್ನ ಕಲಿಸ್ತಕ್ಕಂಥದ್ದು, ಸೂರ್ಯ ನಮಸ್ಕಾರಗಳನ್ನ ಕಲಿಸ್ತಕ್ಕಂಥದ್ದು, ಗಾಯತ್ರಿ ಮಂತ್ರ, ಓಂಕಾರ ಧ್ಯಾನ, ಇವುಗಳು ಕಲಿಸ್ತಾ ಇದ್ರೆ ಮಗುವಿನ ಮನಸ್ಸು ತುಂಬಾ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ಶಿಕ್ಷಣದಲ್ಲಿ ಯೋಗ ಅಂತೀವಿ. ಹೀಗೆ ಆ ಶಿಕ್ಷಣದಲ್ಲಿ ಯೋಗ ಬಂದಾಗ ಏನಾಗುತ್ತೆ, ಅವನು ಪ್ರೌಢನಾಗುವಾಗ ಮಹಿಳೆ ಇರ್ಬೋದು, ಆ ಹುಡುಗಿ ಇದ್ದಾಗ ಬರ್ತಕ್ಕಂಥ ನೋವು ಅವಳಿಗೆ ಅಲ್ಲಿ ಈ ಯೌವನದಲ್ಲಿ ಬರ್ತಕ್ಕಂಥ ಅನೇಕ ರೀತಿ ಅವಳಿಗೆ ಮಹಿಳೆ ಆದಾಗ ಕಾಡುತ್ತೆ. ಹಾಗಾಗಿ ಈ ಚಿಕ್ಕ ಮಕ್ಕಳಲ್ಲೇ ಅಂದ್ರು ಪ್ರೌಢಶಾವಸ್ಥೆಯಲ್ಲಿ ಇದ್ದಾಗ ಶಾಲಾ ಮಕ್ಕಳಲ್ಲೇ ಯೋಗವನ್ನ ಕಲಿಸಿಕೊಟ್ರೆ ಅವಳಲ್ಲಿ ಉಂಟಾಗ್ತಕ್ಕಂಥ ದೈಹಿಕ ಮಾನಸಿಕ ಬದಲಾವಣೆಗಳೆಲ್ಲ ಏನಿದೆಯಲ್ಲ ಅದೆಲ್ಲ ಅವಳನ್ನ ಸಬಲೀಕರಣ ಮಾಡುತ್ತೆ. ಅವಳು ಯಾವಾಗ ಪ್ರೌಢಾವಸ್ಥೆಯಲ್ಲೇ ಸಬಲೀಕರಣ ಆಯ್ತು ಅಂತ ಅಂದ್ರೆ ಅವಳು ಮಹಿಳೆ ಆದಾಗ ಇನ್ನೂ ಸಬಲೀಕರಣ ಆಗ್ತಾಳೆ. ಹಾಗೆ ವುಮನ್ ಅಂತ ಕರಿತೀವಿ, ನಲವತ್ತರಿಂದ ನಲವತ್ತೈದು ಮೆನೋಪಾಸ್ ಟೈಮ್, ಐವತ್ತು ವರ್ಷ ಆದಾಗ ಮಹಿಳೆ ಅವಳು ನಾವು ವುಮನ್ ಅಂತ ಕರಿತೀವಿ. ಅವಾಗ ಏನಾಗತ್ತೆ, ಅವಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಇರುತ್ತೆ. ಅವಳು ಯಾಕೆಂದ್ರೆ ದೇಹವನ್ನ ಅರ್ಥ ಮಾಡ್ಕೊಂಡಿರ್ತಾಳೆ, ರೋಗ ಅಂದ್ರೆ ಅರ್ಥ ಮಾಡ್ಕೊಂಡಿರ್ತಾಳೆ. ಆಗಾಗ ಆವಾಗ ಏನಾಗತ್ತೆ, ಅವಳಿಗೆ ಯಾವುದೇ ನೋವು ಬರಲ್ಲ. ನಲವತ್ತೈವತ್ತು ವರ್ಷ ಆದಾಗ ಅವ್ರಿಗೆ ಏನಾಗತ್ತೆ, ಅನೇಕ ರೀತಿಯಾದ ದೈಹಿಕ ತೊಂದರೆಗಳ ಜೊತೆಗೆ ಮಾನಸಿಕ ಶಕ್ತಿ ಕುಗ್ತಾ ಬರುತ್ತೆ. ಯಾಕೆಂದ್ರೆ ದೇಹ ಕೆಲಸ ಮಾಡಕ್ ಆಗ್ದಲೇ ಇದ್ದಾಗ ನೋವು ಜಾಸ್ತಿ ಇರುತ್ತೆ, ಡಿಪೆಂಡೆನ್ಸಿ ಇರುತ್ತೆ. ಬಟ್ ಇವೆಲ್ಲವನ್ನು ತಪ್ಸೋದು ಸ್ವಕಾಲಿನ ಅಂದ್ರೆ ತನ್ನ ಸ್ವಂತ ಕಾಲಿನ ಮೇಲೆ ಹೇಗೆ ನಿಂತ್ಕೋಬಹುದು ಅನ್ನೋದು ಆ ಜ್ಞಾನವನ್ನ ಕೊಡತಕ್ಕಂಥದ್ದೇ ಈ ಯೋಗ. ಹಾಗಾಗಿ ಮಹಿಳೆ ಅವಳು ಮಗುವಾಗಿದ್ದಾಗ, ಆ ಒಂದು ಪ್ರೌಢಾವಸ್ಥೆಗೆ ಬಂದಾಗ, ಮಹಿಳೆ ಆದಾಗ, ಉನ್ನತ ಮಹಿಳೆ ಆದಾಗ, ವಯಸ್ಸಾದಾಗ ಎಲ್ಲಾ ಹಂತದಲ್ಲೂ ಕೂಡ ಒಂದು ಆ ಶಕ್ತಿಯನ್ನ ನೀಡ್ತಕ್ಕಂಥ ವಿಜ್ಞಾನವೇ ಯೋಗ. ಅದಕ್ಕಾಗಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿವಸ ಒಂದು ಮಹಿಳೆಯ ಸಬಲೀಕರಣಕ್ಕಾಗಿ ಯೋಗ ಅಂತಕ್ಕಂಥ ಭಾರತ ಸರ್ಕಾರ ನೀಡಿರ್ತಕ್ಕಂಥದ್ದು. ನಾವು ಪುರುಷರು, ಮಹಿಳೆಯನೇ ಶಕ್ತಿ. ನಾವು ಮಹಿಳೆಯರಿಗೆ ಇನ್ನೂ ಪುರುಷ ಇನ್ನೂ ಶಕ್ತಿಯನ್ನ ತುಂಬಿ ಆ ಮಹಿಳೆಯನ್ನ ಹೆಚ್ಚು ಸಬಲೀಕರಣ ಮಾಡ್ತಕ್ಕಂಥದ್ದು ಎಲ್ಲ ಪುರುಷರ ಕರ್ತವ್ಯ ಆಗ್ಬೇಕು.
ಹ್ಮ್
ಹಾಗೆ ಮಹಿಳೆಯನ್ನ ಇನ್ನೂ ಹೆಚ್ಚು ಉನ್ನತೀಕರಣಗೊಳಿಸ್ದಾಗ ಕೊಡಿಸಿದಾಗ ವಿಶ್ವವೇ ಒಂದು ಒಂದು ನಿರೋಗ ಆಗಿ ಬದುಕ್ತದೆ, ನಿರೋಗಿಯಾಗಿ ಬದುಕತ್ತೆ, ಒಂದು ವಿಶ್ವವೇ ಆರೋಗ್ಯಯುತವಾಗಿರುತ್ತೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ನಮಗೆ ಗೊತ್ತಿದ್ದಂಗೆ ಭಾರತ ವಿಶ್ವಗುರು ಆಗಿದೆ.
ಹೌದು.
ಹಾಗಾಗಿ ಎಲ್ಲರೂ ಭಾರತವನ್ನ ನೋಡುವಾಗ ಭಾರತೀಯರಾದ ನಾವು ಈ ಯೋಗವನ್ನ ಅಳವಡಿಸ್ಕೊಳ್ಳಿಲ್ಲ ಅಂತ ಅಂದ್ರೆ ನಿಜವಾಗ್ಲೂ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹೌದು.
ಆದ್ರಿಂದ ಎಲ್ಲರೂ ಕೂಡಿ ಇದನ್ನ ಯೋಗವನ್ನ ಪ್ರತಿನಿತ್ಯ, ನಮ್ಮ ಯೋಗ ಅಂತಕ್ಕಂಥದ್ದು ಕೇವಲ ನಾ ಹೇಳ್ದಂಗೆ ಆಸನಗಳನ್ನ ಮಾಡೋದಲ್ಲ, ನಾವು ಕುಳಿತಿದ್ದೀವಲ್ಲ, ಇದು ಕುಳಿತ ಕುಳಿತಿರೋದು ನಾವು ಸರಿಯಾದ ಭಂಗಿಯಲ್ಲಿ ಕುಳಿತುಕೊಂಡ್ರೆ ಅದೇ ಒಂದು yogasana ಆಗತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅದನ್ನ ನಾವು ಸರಿ ಮಾಡ್ಕೊಳ್ಳೋದು. ಆ ರೀತಿ ಪ್ರತಿ ಪ್ರತಿ ಹಂತದಲ್ಲೂ ಅರ್ಥ ಮಾಡಿಕೊಂಡು ವೈಜ್ಞಾನಿಕವಾಗಿ ಒಂದು ಉನ್ನತ ಗುರುವಿನ ಮೂಲಕ ನಾವು ಈ ವಿದ್ಯೆಯನ್ನ ಪಡ್ಕೊಂಡು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಉದ್ದೇಶವೇ ಈ ಯೋಗ.
ಹ್ಮ್
ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಇಷ್ಟೊಂದು ವಿಜೃಂಭಣೆಯಿಂದ ನಾವೆಲ್ಲ ಒಟ್ಟಾಗಿ ಇದನ್ನ ಮಾಡೋಣ ಅಂತ ಒಂದು ಆದೇಶ ನೀಡಿ ಎಲ್ಲ ಮಹಿಳೆಯರು ಇವತ್ತು ಯೋಗದ ಪರಿಚಯ ಆಗ್ಬೇಕು ಅನ್ನೋ ದೃಷ್ಟಿ ಇದೆ.
ಹ್ಮ್ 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 ಹ್ಮ್
ಎಲ್ಲ ಮಹಿಳೆಯರು ಯಾರು ಅದ್ರ ಬಗ್ಗೆ ಜ್ಞಾನ ಇಲ್ಲ, ಆ ಜ್ಞಾನವನ್ನ ಕೊಡಬೇಕು ಅನ್ನೋದೇ ಉದ್ದೇಶ ನಮ್ಮ ಸರ್ಕಾರದಾಗಿದೆ. ಜೊತೆನಲ್ಲಿ ಭಾರತ ಸರ್ಕಾರ ಕೂಡ ಇದನ್ನ, ಯಾಕೆಂದ್ರೆ ಇದು ನಮ್ಮ ಒಂದು ಶಾಸ್ತ್ರ, ಇದು ಯೋಗ ಶಾಸ್ತ್ರ ಅನ್ನೋದು ಇದು ಭಾರತದ ಸಂಸ್ಕೃತಿ ಇದು.
ಹ್ಮ್ ಭಾರ. ಹೌದು.
ಇವತ್ತು ಇಷ್ಟು ಜನ ನಮ್ಮನ್ನೆಲ್ಲ ನೋಡಿ ಅಭ್ಯಾಸ ಮಾಡುವಾಗ ನಾವು ಭಾರತೀಯರಾದ ಈ ಒಂದು ವಿಜ್ಞಾನವನ್ನ ಸಣ್ಣ ಸಣ್ಣ ಕೂಲಿ ಕಾರ್ಮಿಕರಿರ್ಬೋದು, ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿರ್ಬೋದು, ಎಲ್ರಿಗೂ ತಲುಪಿಸೋದಕ್ಕೆ ಒಂದು ಪ್ರಯತ್ನ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಎಲ್ಲ ಶಿಕ್ಷಕರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಸಣ್ಣ ಸಣ್ಣ ಕೂಲಿ ಕಾರ್ಮಿ ಕಾರ್ಮಿಕರಿರ್ಬೋದು, ಅವರಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅವರ ದೈಹಿಕ ಆರೋಗ್ಯಕ್ಕೆ ನಾವ್ ಏನ್ ಹೇಳ್ಕೊಡ್ಬೋದು, ಆ ರೀತಿಯಾಗಿ ಒಂದು ಸಣ್ಣ ಪ್ರಾಣಾಯಾಮ ಇರ್ಬೋದು, ಉಸಿರಾಟದ ಅಭ್ಯಾಸ ಇರ್ಬೋದು, ಇವುಗಳನ್ನ ಕಲಿಸ್ತಾ ಬಂದ್ರೆ ಸಣ್ಣ ಸಣ್ಣ ಒಂದು ಯೋಗದ ಅಂಶಗಳನ್ನ ನಿಜವಾಗ್ಲೂ ನಾವು ಭಾರತವನ್ನ ಸದೃಢ ಮಾಡ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗೆ ಈಗ ಇರೋ ವಿಶ್ವಗುರು ಅಂತ ನೀವೇನ್ ಪಟ್ಟ ತಗೊಂಡಿದ್ದೀವಿ, ಆಲ್ರೆಡಿ ನಾವು ತಗೊಂಡಿದ್ದೀವಿ, ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ನಾವು ವಿಶ್ವ ಭಾರತವನ್ನ ಕೊಂಡೊಯ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯೋಗ ಅನ್ನೋದು ನಿಜವಾಗ್ಲೂ ಒಂದು ಯೂನಿವರ್ಸಲ್ ಸೈನ್ಸ್. ಇದು ಕೇವಲ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ.
ಹೌದು.
ಮತ್ತೆ ಎಲ್ಲರೂ ಏನ್ ಹೇಳ್ತಾರೆ, ಇದು ಒಂದು ರಿಲಿಜಿಯನ್ ಅಂತಾರೆ.
ಹಾ.
ಇದು ಒಂದು ತಪ್ಪು ಕಲ್ಪನೆ.
ಹ್ಮ್ ಹ್ಮ್
ಇದಕ್ಕೆ ಯಾವುದೇ ಕ್ಯಾಸ್ಟ್, ಕ್ರೀಡು, ರಿಲಿಜಿಯನ್, ಧರ್ಮ ಏನಿಲ್ಲ.
ಹ್ಮ್
ಮನುಷ್ಯ, ನಾವು ಮಂಗನಿಂದ ಮನುಷ್ಯ ಆಗಿದ್ದೀವಿ ಅಲ್ವಾ?
ಹ್ಮ್
ಮನುಷ್ಯರು ಪ್ರತಿಯೊಬ್ಬರೂ ಅಳವಡಿಸ್ಕೋಬೇಕು.
ಹ್ಮ್ ಹೌದು.
ಯಾಕೆಂದ್ರೆ ಪ್ರಾಣಿಗಳಿಗಾಗಲ್ಲ. ಆದ್ರೂ ಪ್ರಾಣಿಗಳು ಮನುಷ್ಯನಿಗಿಂತ ಬುದ್ಧಿವಂತ ಇದ್ದಾವೆ, ಅವರಲ್ಲಿ ಎಷ್ಟೋ ಒಂದು ಒಳ್ಳೆ ಭಾವನೆ, ಭಕ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮನುಷ್ಯನಾದವನಿಗೆ ಇನ್ನೂ ಆ ಭಕ್ತಿ ಭಾವನೆ ಎಲ್ಲ ಕಳೆದೋಗಿದೆ.
ಹ್ಮ್
ಅದನ್ನು ಮತ್ತೆ ಪುನರುತ್ಥಾನ ಮಾಡಬೇಕು ಅನ್ನೋ ಉದ್ದೇಶವೇ ಈ ಅಂತಾರಾಷ್ಟ್ರೀಯ ಯೋಗ ದಿವಸದ ಉದ್ದೇಶ ಆಗಿದೆ. ಆದ್ರೂ ಕೂಡ ಇವತ್ತು ಈ ವರ್ಷ ಮಾಡ್ತಕ್ಕಂಥ ಈ ಮಹಿಳೆಯ ಸಬಲೀಕರಣ ಏನಿದೆ, ಮಹಿಳೆ ಹೆಚ್ಚು ಶಕ್ತಿಯುತವಾಗಬೇಕು.
ಹ್ಮ್ ಹ್ಮ್
ನಾವು ತಪ್ಪು ಕಲ್ಪನೆಗಳಿದೆ, ಏನಂದ್ರೆ ಮಹಿಳೆಗೆ ನಾವು ಹೆಚ್ಚಿನ ಒಂದು ಆ ಪವರ್ ಏನೋ ಕೊಟ್ಬಿಟ್ರೆ ಅವಳು ನಮ್ಮನ್ನ ಮೇಲೆ ಆಳ್ತಾಳೆ ಅಂತ ಇಲ್ಲ.
ಹ್ಮ್
ಆ ಸಮತೋಲನ ಭಾವನೆಯಿಂದ, ಅದಕ್ಕೆ ಯೋಗ ಅನ್ನೋದು ಸಮಭಾವ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಬ್ಬರು ಒಂದು ಭಾವ ಅಂತಕ್ಕಂಥದ್ದನ್ನ ನಾವು ಬೆಳೆಸ್ಕೊಂಡ್ರೆ ನಮ್ಮ ಭಗವದ್ಗೀತೆ ನೀಡಿರೋ ಸಂದೇಶ ಕೂಡ ನಮ್ಗೆಲ್ಲರಿಗೂ ತಲುಪುತ್ತೆ, ಅದ್ರದ್ದು ಉದ್ದೇಶ ಸಾರ್ಥಕ ಆಗುತ್ತೆ.
ಹ್ಮ್
ನಮ್ಮ ಭಾರತದ ಪರಂಪರೆ ಸಂಸ್ಕೃತಿ ಏನಿದೆ ಅದು ಉನ್ನತ ಮಟ್ಟಕ್ಕೆ ಇರುತ್ತೆ. ವಿಶ್ವದ ಎಲ್ಲ ದೇಶಗಳು ಕೂಡ ನಮ್ಮ ಭಾರತವನ್ನ ಕೊಂಡಾಡೋ ಸಮಯ ಇನ್ನು ಬಂದಿದೆ. ಇನ್ನೂ ಹೆಚ್ಚಿನದಾಗಿ ಬಂದ್ರೆ ನಮ್ಮ ಭಾರತ ಇನ್ನೂ ಹೆಚ್ಚಿನ ಮೇಲಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ವೀಕ್ಷಕರಿಗೆ ಈ ಒಂದು ನಮ್ಮ I first news T V channel ಅವರು ನಮಗೊಂದು ಅವಕಾಶ ಮಾಡಿಕೊಟ್ರು.
ಬರುತ್ತೆ. ಹ್ಮ್ ಹೌದು. ಹ್ಮ್ ಹ್ಮ್ ಧನ್ಯವಾದ.
ಹಾಗಾಗಿ ನಿಮಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಸಂತೋಷ.
ಹ್ಮ್
ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನ ಮತ್ತಷ್ಟು ಮಹಿಳೆಯರಿಗೆ ಸಬಲೀಕರಣ ಒಂದೊಂದು ದಿವಸ ಬರುತ್ತೆ. ಯೋಗ ಫಾರ್ ಮೆನ್ ಅಂತಾನೂ ಬರ್ಬೋದು, ಮೆನ್ ಎಂಪವರ್ಮೆಂಟ್ ಅಂತ ಬರ್ಬೋದು. ಅದು ಕೂಡ ನಾವೇನಂದ್ರೆ ಇವಾಗ ಎಲ್ಲರಲ್ಲೂ ಒಂದು ಸಬಲೀಕರಣತೆ ಬರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಯಾರು ದುಃಖವನ್ನ ಅನುಭವಿಸದೆ ಎಲ್ಲರೂ ನೋವಿಂದ ದೂರ ಆಗಿ ಸುಖವಾಗಿರೋಣ ಅಂತ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಓಂ ನಮಃ ಶಿವಾಯ.
ಧನ್ಯವಾದಗಳು ಸರ್. ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಇವತ್ತು ನಮ್ಮೊಂದಿಗಿದ್ದಾರೆ ಸಂಯಮ ಸಮೂಹ ಸಂಸ್ಥೆಯ ಅಧ್ಯಕ್ಷರು ಯೋಗಾಚಾರ್ಯ ಡಾಕ್ಟರ್ ದನ್ವಂತರಿ ಒಡೆಯರ್ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಇವಾಗ ಮನುಷ್ಯನಿಗೆ ಯೋಗ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಸರ್?
ಮೊದಲನೇದಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಕ್ಕಾಗಿ ನಾವು ಸಾರ್ವಜನಿಕರಿಗೆ ಯೋಗದ ಮಹತ್ವವನ್ನ ತಿಳಿಸ್ಕೊಡ್ಬೇಕು ಅಂತಕ್ಕಂಥದ್ದು ಬಗ್ಗೆ ನಾವು ಈ ಒಂದು ಕಾರ್ಯಕ್ರಮವನ್ನ first I T V news ಮೂಲಕ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಮೊದಲನೇದಾಗಿ ಈ ಚಾನೆಲ್ ಮುಖ್ಯಸ್ಥರಿಗೆ ನಾವು ನಮಸ್ಕಾರಗಳು. ಹಾಗೆ ಕರ್ನಾಟಕ ಸರ್ಕಾರ ಮತ್ತು ಆಯುಷ್ ಇಲಾಖೆಯ ಮುಖ್ಯ ಆಯುಕ್ತರಾದಂಥ ಶ್ರೀನಿವಾಸಲು ಅವರು ಕೂಡ ನಮ್ಮ ಈ ಒಂದು.